ನಟಿ ಶುಭ ಪೂಂಜಾ ಅವರ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಆಗಿರೋ ಶುಭ ಪೂಂಜಾ ಅವರಿಗೆ ಆಗಿರೋದು ಏನಾದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ರೆ ನಟಿ ಶುಭ ಪೂಂಜಾ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಸುದ್ದಿ ಹಾಗೂ ನೋವಿನ ಸುದ್ದಿ ಅಂತ ಕೂಡ ಇದನ್ನು ಹೇಳ್ಬೋದು. ಯಾಕೆಂದರೆ ನಟಿ ಶುಭ ಪೂಂಜಾ ಅವರು ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿರುವಂಥ ಅತಿ ದೊಡ್ಡ ನಟಿ. ಇನ್ನು ಮದುವೆನ ಸಾದ್ರು ವೈವಾಹಿಕ ಜೀವನಕ್ಕೆ ಮತ್ತು ಕಾಲಿಟ್ಟು ಈಗಾಗಲೇ ಮೂರ್ನಾಲ್ಕು ವರ್ಷ ಕಳೀತಾ ಬಂತು. ಚಿತ್ರರಂಗದಿಂದ ಸಂಪೂರ್ಣವಾಗಿ ಏಳು ಎಂಟು ವರ್ಷಗಳಿಂದ ದೂರನೇ ಕೂಡ ಉಳ್ಕೊಂಬಿಟ್ರು ಅಂತ ಹೇಳ್ಬೋದು. ಜರಾಸಂಧ ಮಾಡಿದ ಸಿನಿಮಾನೇ ಕೊನೆಯ ಸಿನಿಮಾನೂ ಕೂಡ ಆಗಿದೆ. ಅದರಂತೆ ಯಾವ ಸಿನಿಮಾಗಳು ಕೂಡ ಅವ್ರು ಕಾಣಿಸ್ಕೊಳ್ಳಿಲ್ಲ. ಏನೋ ನಮ್ಮ ಇವರಿಗೆ ಶುಭ ಪೂಂಜಾ ಅವರಿಗೆ ಚಿತ್ರರಂಗದಲ್ಲಿ ಮತ್ತೆ ಮರಳ್ತಾರೆ ಅಂತ ಅಂದ್ಕೊಂಡಿದ್ರು. ಆದರೆ ಸದ್ಯಕ್ಕೆ ಅವರು ಮರಳೋದು ಯಾವ ಲಕ್ಷಣಗಳು ಕೂಡ ಕಾಣಲಿಲ್ಲ. ಸ್ವಂತ ಉದ್ಯಮವನ್ನು ಈಗ ಸ್ಥಾಪನೆ ಮಾಡಿದ್ದಾರೆ. ಸ್ವಂತ ಉದ್ಯಮದ ಕಡೆ ಭಾಳಷ್ಟು ಒಲವು ಕೊಟ್ಟಿದ್ದಾರೆ. ಮದುವೆ ಆದ ನಂತರ ಕಂಪ್ಲೀಟ್ಲಿ ಫ್ಯಾಮಿಲಿ ಗರ್ಲ್ ಆಗಿರುವಂಥ ಶೋಭಾ ಪೂಂಜಾ ಅವರು ಚಿತ್ರರಂಗದಿಂದ ದೂರ ಉಳಿದು ಈ ನಿಲ್ಲವಾಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೀಗಾಗಿ ನಟಿ ಶುಭ ಪೂಂಜಾ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.